ಇಡೀ ಕರ್ನಾಟಕದಲ್ಲಿ ಇವತ್ತು ಅತ್ಯಂತ ಪ್ರತಿಷ್ಠವಾಗಿರ್ತಕ್ಕಂಥ ಮನೆತನ, ಪ್ರತಿಷ್ಠವಾಗಿರ್ತಕ್ಕಂಥ ಒಬ್ಬ ಮಹಾ ನೇತಾರರು ಯಾರು ಇದ್ದರೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು. ನಾನು ಯಾಕೆ ಈ ಮಾತನ್ನು ಇವತ್ತಿನ ದಿವಸ ಹೇಳ್ತೇನೆಂದ್ರೆ, ಈಗಾಗಲೇ ಸಾಕಷ್ಟು ಏನು ಕೇಳಿದಾಗ ಸಮಾಜದಲ್ಲಿ ನಾನು ಮುಂದೆ ಬರಬೇಕು, ತಾನು ಮುಂದೆ ಬರಬೇಕಂತ ಹೇಳಿ ಹಲವಾರು ಜನ ಏನು ಮಾಡ್ತಾರೆ, ಹಲವಾರು ಜನರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನಾದರೂ ಮುಂದಿನ ದಿನಮಾನದಲ್ಲಿ ಈಗ ಏನು ಕೇಳಿದಾಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಸದ್ಯ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆದ್ರೆ ನಮ್ಮ ಭಾಗದಿಂದ ಏನು ಕೇಳಿದಾಗ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರೇ ಅವರು ಮುಖ್ಯಮಂತ್ರಿಗಳಾಗಬೇಕು. ನಮ್ಮ ಅನಿಸಿಕೆ ಹೇಳ್ತೇನೆ ಇವತ್ತು, ಯಾಕಂದ್ರೆ ನಾವು ಹೇಳಲೇಬೇಕು ಇವತ್ತು. ಅವರ ಒಪ್ಪಲಿ ಬೇಕಾದ್ರೆ ಬಿಡ್ಲಿ, ಆದ್ರೆ ನಮ್ಮ ಜನರ ಬೆಂಬಲ ಏನು ಕೇಳಿದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅದರಲ್ಲಿ ಒಂದೇ ಮಾತಿಲ್ಲ. ಅಲ್ಲಿ ಕೆಲವೊಂದು ಜನ ನಾ ಆಗಬೇಕು ನೀ ಆಗ್ಬೇಕಂತಿದ್ದಾರೆ. ನಮ್ಮ ಭಾಗದಿಂದ ಯಾಕೆ ಆಗಬಾರ್ದು ಸ್ವಲ್ಪ ವಿಚಾರ ಮಾಡ್ರಿ. ಯಾಕೆ ಕಲ್ಯಾಣ ಕರ್ನಾಟಕ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಭೀಮಣ್ಣ ಖಂಡ್ರೆ ಅವರ ಮನೆತನ ಅಂದ್ರೆ ಸಮಾಜಕ್ಕೆ ಅದ್ಭುತವಾದಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮನೆತನ. ಸಾಕಷ್ಟು ಏನು ಕೇಳಿದಾಗ ಅಖಿಲ ಭಾರತ ವೀರಶೈವ ಸಮಾಜ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಮೇಲೆ ಪರಮ ಪೂಜ್ಯ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳವರು ವೀರಶೈವ ಸಮಾಜ ಸ್ಥಾಪನೆ ಮಾಡಿದರು, ಕಟ್ಟಿದ್ರು. ಕಟ್ಟಿದ ಮೇಲೆ ಕೇಳಿದ ಒಬ್ಬರು ಇಬ್ಬರಲ್ಲ, ಏನಾದ್ರು 10-15 ಮಂದಿ ಅಧ್ಯಕ್ಷರಾದ ಮೇಲೆ, ಆದರೆ ವೀರಶೈವ ಲಿಂಗಾಯತ ಸಮಾಜ ಅಂತ ಹೇಳಿ ಇಡೀ ಭಾರತ ದೇಶದಲ್ಲಿ ಗುರುತಾಗಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ಯಾರಂದ್ರೆ ಸನ್ಮಾನ್ಯ ಭೀಮಣ್ಣ ಖಂಡ್ರೆ ಅವರು. ಅದಕ್ಕಾಗಿ ಖಂಡ್ರೆ ಮನೆತನ ಅಂದ್ರೆ ಬಹಳ ದೊಡ್ಡ ಸೇವೆ ಮಾಡಿದೆ ಇವತ್ತು. ಅದಕ್ಕಾಗಿ ನಮ್ಮ ಶರಣು ಸಲಗರವರನ್ನು ಹೇಳಿದ್ರು, ಆಮೇಲೆ ಏನ್ ಕೇಳಿದಾಗ ನಮ್ಮ ಹುಗ್ಗೆ ಪಾಟೀಲರು ಕೂಡ ಹೇಳಿದ್ರು. ಆದ್ರೆ ನಮ್ಮದೇನು ಕೇಳಿದಾಗ ಈ ಭಾಗದ ಬೇಡಿಕೆ, ನಾ ಬೇಡಿಕೆಯನ್ನು ಕೂಡ ಕೇಳಿದಾಗ ನಾನು ನಿಮ್ಮೆಲ್ಲರ ವತಿಯಿಂದ ಅವರು ಮುಂದಿಡ್ತಿದ್ದೇನೆ. ಇವತ್ತು ನೀವೆಲ್ಲರೂ ಹಳೆಯ ಸಮಾಜದವರು. ಹಳೆಯ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ.